ಹಲೋ, ನಮಸ್ಕಾರ ಎಲ್ರಿಗೂ. ಇದು ನವರಾತ್ರಿಯ 4ನೇ ದಿನದ ವ್ಲಾಗ್. ನವರಾತ್ರಿಯ 4ನೇ ದಿನದ ಬಣ್ಣ ಕೇಸರಿ, ಅಂದರೆ ಆರೆಂಜ್ ಕಲರ್. ಹಾಗೂ 4ನೇ ದಿನ ಪೂಜಿಸಲ್ಪಡುವ ದೇವತೆ ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವತೆಗೆ ಸಂಬಂಧಿಸಿದ ಕಿತ್ತಳೆ ಬಣ್ಣವು ಉಷ್ಣತೆ ಮತ್ತು ಉತ್ಸಾಹವನ್ನು ಪ್ರತಿನಿಧಿಸುತ್ತದೆ. ಅವಳು ಆಚರಣೆಯಲ್ಲಿ ಸೃಜನಶೀಲತೆ ಮತ್ತು ಸಕಾರಾತ್ಮಕತೆಯನ್ನು ತುಂಬುತ್ತಾಳೆ. ಇದರಿಂದ ನಮಗೆ ಪಾಸಿಟಿವ್ ಎನರ್ಜಿ ಇನ್ಕ್ರೀಸ್ ಆಗುತ್ತೆ. ಜಗನ್ಮಾತೆ ದುರ್ಗೆಯ 4ನೇ ಸ್ವರೂಪದ ಹೆಸರು ಕೂಷ್ಮಾಂಡ ಎಂದಾಗಿದೆ. ತನ್ನ ಮಂದ ಮಧುರ ನಗುವಿನಿಂದ ಅಂಡ ಅರ್ಥಾತ್ ಬ್ರಹ್ಮಾಂಡವನ್ನು ಉತ್ಪನ್ನವಾಗಿಸುವ ಕಾರಣ ಇವಳನ್ನು ಕೂಷ್ಮಾಂಡದೇವಿ ಎಂದು ಕರೆಯುವರು. ಕೂಷ್ಮಾಂಡದೇವಿ ಎಂದರೆ ಬ್ರಹ್ಮಾಂಡವೆಂಬ ಚೈತನ್ಯ ಶಕ್ತಿಯನ್ನೇ ತನ್ನ ಒಡಲಿನಲ್ಲಿ ಇಟ್ಟುಕೊಂಡವಳು ಎಂದರ್ಥ.
ಓಂ ವಿದ್ಯಾಯೇ ನಮಃ. ಓಂ ಸರ್ವಭೂತಪ್ರದಾಯೇ ನಮಃ.
ಆದ್ದರಿಂದ ಅವಳು ಬ್ರಹ್ಮಾಂಡದ ಸೃಷ್ಟಿಕರ್ತೆ ಎಂದು ಪರಿಗಣಿಸಲ್ಪಟ್ಟಿದ್ದಾಳೆ.
ಪರಮಾತ್ಮಿಕಾಯೇ ನಮಃ. ಓಂ ವಾಚೇ ನಮಃ.
ಎಲ್ಲಿಯವರೆಗೂ ದೇವಿಯ ದೃಷ್ಟಿಯು ಈ ಬ್ರಹ್ಮಾಂಡದ ಮೇಲೆ ಬೀಳುವುದಿಲ್ಲವೋ ಅಲ್ಲಿಯವರೆಗೆ ಈ ಬ್ರಹ್ಮಾಂಡವು ಕತ್ತಲೆಯಿಂದ ತುಂಬಿದ ಶೂನ್ಯದಂತೆ. ಹಾಗಾಗಿ ಇವಳನ್ನು ಅಷ್ಟಭುಜೆಯಾಗಿ ಮತ್ತು ಬಾಣ, ಗದೆ, ಜಪಮಣಿ ಈ ರೀತಿಯ ಆಯುಧ ಇರುವಂತೆ ಚಿತ್ರಿಸಿದ್ದಾರೆ.
ಓಂ ಅಮೃತಾಯೇ ನಮಃ. ಓಂ ದೀಪ್ತಾಯೇ ನಮಃ.
ಕೂಷ್ಮಾಂಡ ದೇವಿಯನ್ನು ಪೂಜಿಸುವವರಿಗೆ ಮಾನಸಿಕ ತೊಂದರೆಗಳಿಂದ ಮುಕ್ತಿ ದೊರೆಯುತ್ತದೆ.
ಮಾತ್ರೇ ನಮಃ. ಓಂ ಪದ್ಮಪ್ರಿಯಾಯೇ ನಮಃ.
ತಾಯಿ ದುರ್ಗೆಯ ಉಪಾಸನೆಯು ಮನುಷ್ಯನಿಗೆ ಸಹಜ ಭಾವದಿಂದ ಭವಸಾಗರದಿಂದ ದಾಟಿ ಹೋಗಲು ಹೆಚ್ಚಿನ ಸುಗಮ ಹಾಗೂ ಶ್ರೇಯಸ್ಕರ ಮಾರ್ಗವಾಗಿದೆ.
ಓಂ ಪುಷ್ಟೇ ನಮಃ.
ಕೂಷ್ಮಾಂಡ ದೇವಿಯ ಉಪಾಸನೆಯು ಮನುಷ್ಯನಿಗೆ ಆದಿವ್ಯಾಧಿಗಳಿಂದ ಪೂರ್ಣವಾಗಿ ಮುಕ್ತಗೊಳಿಸಿ ಸುಖ, ಸಮೃದ್ಧಿ ಮತ್ತು ಉನ್ನತಿಯ ಕಡೆಗೆ ಕೊಂಡು ಹೋಗುವುದಾಗಿದೆ.
ನಮಃ. ಓಂ ಸ್ತ್ರೀಶಕ್ತಿ ಆದಿಶಕ್ತಿ ನಮಃ. ಓಂ ಸರ್ವಶಕ್ತಿ ದೇವಿಶಕ್ತಿ ನಮಃ. ಓಂ ಕೃತಯುಗ ರೇಣುಕಾಯೇ ನಮಃ. ಓಂ ತ್ರೇತಾಯುಗ ಸೀತಾಯೇ ನಮಃ. ಓಂ ದ್ವಾಪರಯುಗ ದ್ರೌಪದ್ಯೇ ನಮಃ. ಓಂ ಕಲಿಯುಗ ಭಾರತ್ಯೇ ನಮಃ. ನಮಃ. ಇತಿ ಶ್ರೀ ಅಷ್ಟಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣ. ಗಿರಿನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸುರವರವರ್ಷಿಣಿ ದುರ್ಧರಧರ್ಷಿಣಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನಪೋಷಿಣಿ ಶಂಕರತೋಷಿಣಿ ಕಿಲ್ಬಿಷದೂಷಿಣಿ ಘೋಷರತೆ.
ಈ ದಿನ ಕಾಶಿ ವಿಶಾಲಾಕ್ಷಿ ಅಮ್ಮನವರಿಗೆ ಮುತ್ತಿನ ಅಲಂಕಾರ ಮಾಡಿದರು. ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಪಾರ್ವತಿ ಅಮ್ಮನವರಿಗೆ ಹಣ್ಣುಗಳ ಅಲಂಕಾರ ಮಾಡಿದರು. ಇನ್ನು ವಾಸವಿ ದೇವಸ್ಥಾನದಲ್ಲಿ ವಾಸವಿ ದೇವಿಗೆ ಬಳೆಗಳಿಂದ ಅಲಂಕಾರ ಮಾಡಿದರು. ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಗೆ ಕ್ಷಣಾಂಬಿಕಾ ಅಲಂಕಾರ ಮತ್ತು ಮೂಲದೇವರಿಗೆ ಸೃಷ್ಟಿಕರ್ತ್ರೆ ಅಲಂಕಾರ ಮಾಡಿದರು. ನೆಕ್ಸ್ಟ್ ನಾವು ಹೊರಟಿದ್ದು ಮಲ್ಲೇಶ್ವರಂನಲ್ಲಿರುವ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ. ರಜಾ ಇದ್ದಾಗ ಪ್ರತಿ ನವರಾತ್ರಿಗೆ ನಾವು ರಾತ್ರಿ ಹೊತ್ತು ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಭಾನುವಾರ ರಜಾ ಇದ್ದಿದ್ದರಿಂದ ಇಲ್ಲಿಗೆ ಬಂದ್ವಿ. ಈ ದೇವಸ್ಥಾನದಲ್ಲಿ ತಾಯಿ ಬನಶಂಕರಿ ನೆಲೆಸಿದ್ದಾಳೆ. ಬನಶಂಕರಿ ತಾಯಿಯ ಆರತಿ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಮೊದಲ ಅರ್ಧ ಗಂಟೆ ತಾಯಿಗೆ ಭಜನೆ ಮಾಡ್ತಾರೆ. ಭಜನೆ ಆದಮೇಲೆ ಮಹಾಮಂಗಳಾರತಿ ಇರುತ್ತೆ. ಅಲಂಕಾರನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಅಲಂಕಾರ ಶಾಕಾಂಬರಿ ಅಲಂಕಾರ, ಅಂದರೆ ತರಕಾರಿಗಳ ಅಲಂಕಾರ. ಹೇಗಿತ್ತು ಇವತ್ತಿನ ವ್ಲಾಗ್? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Keep watching, keep supporting. Jai Durge.